ಪಾಪ ನನ್ನ ಗಂಡ ಎಷ್ಟು ಟೆನ್ಷನ್ದಾಗ ಕುಂತಾನಲ್ಲ. ಹುಡುಗರ ಸಾಲಿ ಫೀಸ್ ಕಟ್ಟಬೇಕು, ಮನೆ ಬಾಡ್ಗೆ ಕಟ್ಟಬೇಕು, ಕರೆಂಟ್ ಬಿಲ್ ಕಟ್ಟಬೇಕು. ನಾ ಸುಮ್ಮನೆ ಅವನಿಗೆ ಟೆನ್ಷನ್ ಕೊಡ್ತೀನಲ್ಲ. ಮನ್ಯಾಗ ಸಂತಿ ತುಂಬಬೇಕು, ಮನೆ ಬಾಡ್ಗೆನೂ ಕೊಡಬೇಕು. ಇವ್ರಿಗೆ ನಾ ಸುಮ್ಮನೆ ದಿನಾ ತ್ರಾಸು ಕೊಡಾಕತ್ತೀನಿ. ಇವ್ರ ಮ್ಯಾಗ ಸುಮ್ಮನೆ ಸಂಶಯ ಮಾಡಾಕ್ತೀನಿ. ಭಗವಂತ ಏಳೇಳು ಜನ್ಮದಾಗೂ ಇವರೇ ನನ್ನ ಗಂಡನಾಗಿ ಸಿಗಬೇಕಪ್ಪ, ಅಷ್ಟೇ ನನ್ನ ಆಸೆ, ಅದಕ್ಕಿಂತ ಏನು ಬೇಕಾಗಿಲ್ಲ.
ನೌನ್ ನಿನ್ನೆ ಆ ಪಕ್ಕದ ಮನೆ ಸಂಗೀತ ನನಗೆ ಹ್ಯಾಂಗೆ ಗುರಾಯಿಸಿ ನೋಡಾಕ್ತಿದ್ದಳು. ಬಹುಶಃ ಆಕಿ ನನಗೆ ಲೈಕ್ ಮಾಡ್ತಿರ್ಬೇಕು. ಒಂದು ಸಲ ಆಕಿ ಫೋನ್ ನಂಬರ್ ಸಿಕ್ಕರೆ ಆಕಿಗೆ ವ್ಯಾಲೆಂಟೈನ್ ದಿನ ಫೋನ್ ಮಾಡಿ ಪಟಾಯಿಸ್ತೀನಿ, ಪ್ರಪೋಸ್ ಮಾಡೇ ಬಿಡ್ತೀನಿ. ಒಂದು ಸಲ ಆಕಿ ಫೋನ್ ನಂಬರ್ ಸಿಕ್ಕರೆ ಸಾಕು, ದಿನ ಆಕಿ ಸಿನಿಮಾ ಕರ್ಕೊಂಡು ಹೋಗ್ತೀನಿ, ಊಟಕ್ಕೆ ಕರ್ಕೊಂಡು ಹೋಗ್ತೀನಿ. ಭಾರಿ ಐತಿ ಆ ಮತ್ತು ಫಿಗರ್. ಹ್ಞೂ ಸಂಗೀತ, ಹೋ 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 ಹೋ.
ತಡಿ, ಯಾಕೆ ಭಾಳ ಟೆನ್ಷನ್ದಾಗ ಕೂತಂಗದಾರ ಇವರು, ಏನಾಗೈತೇನು ಯಾರಿಗೆ ಗೊತ್ತಾ? ತಡಿ, ನಾ ಹೋಗಿ ಅವ್ರ ಸಮಾಧಾನ ಮಾಡಿ ಮಾತಾಡ್ಬೇಕು ಎರಡು ಮಾತು. ರೀ, ವ್ಯಾಲೆಂಟೈನ್ಸ್ ಡೇ ಬಂತು, ನನಗೇನು ಗಿಫ್ಟ್ ತೊಗೊಂಬರ್ತೀರಿ?
ಹಾಂ, ಈ ವ್ಯಾಲೆಂಟೈನ್ ಗಿಲೆಂಟೈನ್ ಡೇ ಇದೆಲ್ಲ ನಡೆಯಂಗಿಲ್ಲ. ಇದು ಹುಡುಗ ಹುಡುಗಿ ಮದುವೆಗೆ ಮುಂಚೆ ಆಡೋ ಆಟಗಳು ಎಲ್ಲ ಇವು. ಹುಡುಗಿ ಪಟಾಸ್ಲಾಗ ಹುಡುಗರು ಇಂಥ ಟ್ರಿಕ್ಗಳು ನಡೆಸ್ತಾವ. ವ್ಯಾಲೆಂಟೈನ್ ಡೇ ಅಂತ ವ್ಯಾಲೆಂಟೈನ್ ಡೇ.
ಮದ್ವೆ ಆದ್ಮ್ಯಾಗ ಏನು ಕೊಡಲ್ಲ ಗಂಡ?
ಯಾಕೆ ನಾ ಕೊಟ್ಟಿಲ್ಲೇನ?
ಏನು ಕೊಟ್ರಿ?
ನಾಲ್ಕು ಮಕ್ಕಳು ಕೊಟ್ಟಿನಿ, ಆ ನಾಲ್ಕು ಮಕ್ಕಳದ ಸಾಲಿ ಫೀಸ್ ತುಂಬ್ತೀನಿ, ಮನೆ ಬಾಡಿಗೆ ತುಂಬ್ತೀನಿ, ತಿಂಗಳ ತಿಂಗಳ ಸಂತಿ ತುಂಬ್ತೀನಿ. ಹಾಂ, ಮತ್ತೇನು ಕೊಡ್ಬೇಕು?
ಹಾಂ, ಅಂದ್ರೆ ಮದ್ವೆಕಿನ್ನ ಮೊದಲು ಎಲ್ಲ ನೀವು ಕೊಡ್ತಿದ್ರಿ Valentine's day, chocolate day, rose day, ಅವು ಡೇ ಇವು ಡೇ ಅನ್ಕೋತು ಎಲ್ಲ ಬಿಟ್ಕೆಸರ. ಈಗ ಈಗೆಲ್ಲ ಬಿರಿ ಬತ್ತೇ ನಿಮ್ಗೆ? ಮದುವೆ ಆಯಿತು, ಮಕ್ಳಾದ್ಮ್ಯಾಗ ಸಂತಿ ತುಂಬಿದ್ರೆ ಮುಗಿತೋಯ್ತು. ಯಾಕೆ ಯಾವ ದಿನಗಳು ಆಚರಿಸ್ಬಾರ್ದತ್ ರೂಲ್ಸ್ ಐತೆನ? ಮದ್ವೆ ಆದ್ಮ್ಯಾಗ ಏನು ಕೊಡಲ್ಲ ಗಂಡ?
ಯಾಕೆ ನಾ ಕೊಟ್ಟಿಲ್ಲೇನ?
ಆಯ್ತು ತಗೋ, ನೀ ಏನು ಕೊಡಬೇಡ, ನಾನೇ ಕೊಡ್ತೀನಿ ನಿನಗೆ ಗಿಫ್ಟ್.
ನೀ ಏನು ಕೊಡ್ತಿ?
ನಾ ಕೊಡ್ತೀನಿಲ್ಲ ಗಿಫ್ಟ್ ನಿನ್ಗೆ, ನೀ ಕೊಡಲಿಲ್ಲ, ನಾನೇ ಕೊಡ್ತೀನಿ ನಿನ್ಗೆ ಗಿಫ್ಟ್. ಗಿಫ್ಟ್ ಬೇಕು ನಿನಗೆ ಗಿಫ್ಟ್ ತಗೋ ಗಿಫ್ಟ್. ಎಲ್ಲ ಬಿಡ್ಕೆಸರ ನನಗೆ ರೋಸ್ ಡೇ, ಕಿಸ್ ಡೇ ಎಲ್ಲ ಮೊದಲೆಲ್ಲ ಆಚರಿಸಿ, ಈಗ ಏನಾಗೈತಿ ನಿನಗೆ? ಹಾಂ, ಹಿಂಗೆ ಮಾಡ್ಕ ನೀನು ಎಲ್ಲ ಬಿಟ್ಟು ವ್ಯಾಲೆಂಟೈನ್ಸ್ ಡೇ, ಅದು ಡೇ, ಇದು ಡೇ, ಕಿಸ್ ಡೇ, ಅವ್ನು ನಿನ್ನ ಐತಿ ನಿಂದು ಎಲ್ಲ ಬಿಟ್ಟು ಈಗ ಇದು ಮಾಡ್ತೀನಿ ನೀನು. ಈಗ ನೋಡತ್ತೈತ ನಿನ್ ಜೋಡಿ ಬದುಕಲ್ಲ ನಾನು. ನನ್ನ ಮಕ್ಕಳು ತಗೊಂಡ್ಕಿಂತ ಹಾಸಿಗೆ ಹೊರಗೆ ಹೋಗೋದು ಹೋಗೈತೆ ಹೋತೀನಿ ನಿನಗೆ. ಹೊರಗೆ ಬಿಡಿ ನೀ ಹಾಸಿಗೆ ತಗೊಂಡು. ನನ್ನ ತವ್ರ ಮನೆ ನಿನ್ ಜೋಡಿ ಬದುಕಲ್ಲ, ನೀನ್ ಹಾಸಿಗೆ ತಂದು ಹೊರಗೆ ಹೋಗೋದು ಹೋತೀನಿ ನಡಿ.
ಏ ಏ ಹೋಗ್ಬೇಡ, ಏ ನೀ ಹೋಗ್ಬೇಡ.
ನಾ ಹೋಗ್ತೀನಿ. ಇಲ್ಲ, ನಾ ತಿನ್ ನಾನು
ನೀ ಹೋದ್ರ ನನ್ ಗತಿ ಏನ? ನನಗೆ ಊಟ ಮಾಡಿ ಹಾಕೋರು ಯಾರಿಲ್ಲಿ?
ಸರಿ, ನೀ ನಾ ಹೋಗ್ತೀನಿ.
ಆ
ನಾನು ನಾ ಏನ್ ಮಾಡ್ಲಿ, ಹೋಟೆಲ್ ಅಂತ ತಿನ್ನು. ನಾನು ನಿನ್ ಜೋಡಿ ಇರಲ್ಲ, ಸರಿ?
ಏ ನೀ ಹೋಗ್ಬೇಡ, ನಿನ್ನ ಕಾಲು ಬೀಳ್ತೀನಿ ನಾ.
ನಾ ಇಲ್ಲ, ನನ್ ಬೇಕಾಗಿಲ್ಲ, ಹೋಗ ನಡಿ.
ಏ ನನ್ನ ಮಕ್ಕಳಿಗೆ ನಾ ಎಲ್ಲ ಬಿಟ್ಟು ನೀ ಹೋಗ್ಬೇಡ, ನಿನ್ನ ಕಾಲು ಬೀಳ್ತೀನಿ.
ಇರಲ್ಲ ಇರಲ್ಲ, ಹೋಗ, ನಾ ಇರಲ್ಲ.
ಹಿಂಗೆ ಮಾತು ಮಾತಿಗೆ ನೀ ಜಗಳ ಮಾಡಿ ತವ್ರ ಮನೆಗೆ ಹೋದ್ರೆ ನಂದೆ ಹಂಗ? ನನ್ನ ಮಕ್ಕಳನ್ನ ತಗೊಂಡು ಹೋಕ್ಕಿ, ನೀನು ಹೊಕ್ಕಿ. ಬ್ಯಾಡ, ಇದು ಹೋಗ್ಬೇಡ ಹೋಗ್ಬೇಡ.
ನನಗೆ ಗೊತ್ತು, ನನಗೇನು ಬೇಕಾಗಿಲ್ಲ. ನಾ ಹೋಗ್ತೀನಿ, ಹಾಸಿಗೆ ತೊಗೊಂಡ್ ಹೊರಗೆ ಬಿಡ್ರಿ, ಎಲ್ಲಿದಾರ ತಿನ್ರಿ ಹೋಟೆಲ್, ನನಗೆ ಆಗಲ್ಲ, ನಾ ಹೋಗ್ತೀನಿ ಸರಿ.
ಇಲ್ಲ ಇಲ್ಲ, ನಿನ್ನ ತಾಯಿ ನೀ ಏನು ಹೇಳ್ತಿ ಅದು ಎಲ್ಲ ಕೆಲಸ ಮಾಡ್ತೀನಿ. ನೀ ನಿನಗೆ ಬಿಟ್ಟು ಹೋಗ್ಬೇಡ.
ನನಗೇನು ಬೇಕಾಗಿಲ್ಲ, ನಾ ಇರಲ್ಲ ನಿನ್ ಜೋಡಿ, ಹೋಗು.
ನಿನ್ನ ಕೈ ಮುಗಿತೀನಿ, ನಿನ್ನ ಕಾಲು ಮುಗಿತೀನಿ, ಹೋಗ್ಬೇಡ.
ನನಗಾಗಲ್ಲ, ನನಗೆ ಆಗಲ್ಲ ಅಂದ್ರೆ ಆಗಲ್ಲ.
ಆಗ ಆಗಾಗ ನೀ ನೀ ಏನು ಮಾಡತ್ತಿಲ್ಲ ಅದು ಎಲ್ಲ ಮಾಡ್ತೀನಿ ನಾ. ಆದ್ರೆ ನೀ ನಿನ್ನ ತವ್ರ ಮನೆಗೆ ಹೋಗ್ಬೇಡ.
ನಾ ಹೇಳಿದೆಲ್ಲ ಮಾಡ್ತೀರಿ?
ಹಾಂ
ಚಲೋ ಸಿಕ್ಕೈತಿ ಎಲ್ಲ ಕೆಲಸ. ಹಾಂ ಆಯ್ತು, ನಾ ಹೇಳಿದೆಲ್ಲ ಮಾಡ್ತಿರ್ಲೋ?
ಹಾಂ
ಹಾಂ ನಡ್ರಿ, ಒಳಗೆ ಮುಸ್ರಿ ಹಂಗೆ ಬಿದ್ದೈತಿ ಎಲ್ಲ, ನಿನ್ನ ಹಿಡ್ದ ಹಂಗೆ ಬಿದ್ದೈತಿ, ಮುಸ್ರಿ ತೊಳೀರಿ.
ಹಾಂ ಹಾಂ
ಒಗ್ಗರಣೆ ಹಂಗೆ ಬಿದ್ದೈತಿ, ಒಗ್ಗರಣೆ ಗಾಯತ್ರಿ ಬರ್ರಿ. ನಡ್ರಿ, ಹಂಗಿತ್ತಂದ್ರೆ ಕೇಳ್ಬೇಕು ನನ್ನ ಮಾತೆಲ್ಲ ಕೇಳ್ತೇನಿಲ್ಲ ಮತ್ತೆ ಕೇಳ್ತಿರ್ಲೋ?
ಹಾಂ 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 ನಡಿ ಅಯ್ಯಪ್ಪ.
ಹಾಂ ನಡ್ರಿ ಮತ್ತೆ ಬರ್ರಿ ಬರ್ರಿ ಬರ್ರಿ, ಬಾಂಡೆ ತೊಳತಿ ಬರ್ರಿ. ಹಲೋ, ಹಾಂ ಏನು ಮಾಡತ್ತೀಕ? ಹಾಂ ಅಯ್ಯವ್ವ, ಹಾಂ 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 ಏನಿಲ್ರಿ, ಬಾಜು ಮನೆ ಸಂಗೀತಕ್ಕ ಅದಾಳ, ಫೋನ್ ಹಚ್ಚ ಸಂಗೀತಕ್ಕೆ ಬಾಜುದಕ್ಕೆ ಫೋನ್ ಹಚ್ಚ.
ಯಾರ ಬಾಜು ಮನೆ ಸಂಗೀತ? ಹಾಂ ಹಾಂ ಹಾಂ
ಹ್ಞೂ ನೀ ತೊಳಿ, ಅವ್ರ ಬಾಂಡೆ ಮಾತಾಡ್ತೀನಿ. ಹ್ಞೂ ಹಾಂ ಮತ್ತು ಹೇಳಕ್ಕ. ಹಾಂ ಇಲ್ಲ ಇಲ್ಲ ಇಲ್ಲ, ಹಂಗೇನಿಲ್ಲವ, ನಾ ಏನೂ ಮಾಡಲ್ವ, ಎಲ್ಲ ನನ್ನ ಗಂಡೆ ಮಾಡ್ತಾನೆ ನೋಡಿ ಎಲ್ಲ. ಯಾಕಂದ್ರೆ ಈಗ ಬಾಂಡೆ ತೊಳ್ಯಾಕತ್ತಾನ, ಒಂದು ನಾಲ್ಕು ಅರಿವಿ ಅದಾವ, ಅವಿಟ್ಟು ಒಗ್ಯಾಕ ಹಚ್ತೀನಿ ಸದ್ದ. ಹಾಂ ಹೌದು, ಆಯ್ತು ಆಯ್ತು ಆಯಿತು ಸರಿ. ಮತ್ತಕ್ಕ ಊಟ ಅದಾಗೈತಿ? ಹ್ಞೂ ನಂದು ಆಯ್ತವ, ಅವಾಗೆ ಚಾ ಆಯಿತು, ನಾಷ್ಟ ಆಯಿತು, ಊಟ ಆಯ್ತು, ನಂದು ಏನೂ ಕೆಲಸ ಇಲ್ಲ, ಎಲ್ಲ ನನ್ನ ಗಂಡೇ ಮಾಡ್ತಾನೆ. ನನಗೇನು ಆರಾಮ ಮಹಾರಾಣಿಂಗೆ ಅದಿ ನೋಡವ. ಯಾಕಂದ್ರೆ ಖರೆ ಅಂದ್ರು ನಾ ಪುಣ್ಯ ಮಾಡೀನಿ ಇಂಥ ಗಂಡಗೆ ಪಡ್ಯಾಕ. ಹಾಂ ಆಯ್ತು ಆಯ್ತು ಹೇಳಕ್ಕ. ಹಾಂ ಆಯ್ತಕ್ಕ, ಆಯ್ತು ಆಯ್ತು ಸರಿ ಅಕ್ಕ. ಸ್ವಲ್ಪ ಮೊಸರು ಇದಾವಕ್ಕ, ಅವಿಟ್ಟು ತೊಳೆದ ಮೇಲೆ ನನ್ನ ಗಂಡ ಎರಡು ಒಗ್ಗರಣೆ ಅದಾವ ಒಗದಂದ್ರೆ ನಿನ್ನ ನಂಬರ ನನ್ನ ಗಂಡ ಕೊಡ್ತೀನಕ್ಕ. ಹ್ಞೂ ಆಯ್ತಕ್ಕ, ಸರಿ ಇಡ್ಲಾಕ? ಆಯ್ತು.
ನಂಬರ್ ಕೊಡ್ತಾಳ ಪಟ್ಟಿಕ್ ಈ ಮುಸ್ರಿ ಎಲ್ಲ ತಿಕ್ಕಿ ಒಗ್ಯಾಣ ಒಗ್ಯಾಣ.
अबे साले।
ये सब क्या देखना पड़ रहा है? अच्छा है मैं अंधा हूँ।
हे प्रभु, हे प्रभु, हे हरि राम कृष्ण जगन्नाथ प्रेमानंद।
ಯಪ್ಪ. ಹ್ಞೂ ಚಿನ್ನು, ಎಲ್ಲ ಕೆಲಸ ಮುಗೀತು ನೋಡು. ಆ ಮತ್ತೇನೈತಿ ಕೆಲಸ?
ಮತ್ತೆ ಏನಿಲ್ಲ ರೀ, ಎಲ್ಲ ಮುಗೀತಲ್ರಿ ಕೆಲಸ, ಒಗ್ಯಾಣ ಬಾಂಡೆ ಎಲ್ಲ ಮಾಡಿಲ್ಲ.
ಹಾಂ, ಏನೂ ಕೆಲಸ ಇಲ್ಲ? ಮತ್ತು ಆಗಳೇ ಒಳಗೆ ಏನೂ ಹೇಳತ್ತಿದ್ಲ ಮತ್ತು ಈಕೆ ಯಾರು ಅದು? ನಿಮ್ಮ ಪಕ್ಕದ ಮನೆ ಸಂಗೀತ ನಂಬರ?
ಹಾಂ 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 ಅದು ಇದು ರೀಲ್ಸ್ ನೋಡ್ಕೋತೀನಿ, ಮರ್ತೇ ಬಿಟ್ಟೆ ನೋಡ್ರದು. ಸಂಗೀತಕ್ಕ ನಂಬರ್ ಅಲ್ಲ ಆಗಳ ಅಂದಿದ್ದೆ.
ಹಾಂ ಹಾಂ
ಹಾಂ ತಗೋರಿ,
ಹಾಂ ಹಾಂ ಹೇಳು.
ಸೆವೆನ್
ಹಾಂ, ಸೆವೆನ್
ಸೆವೆನ್
ಹಾಂ ಡಬಲ್ ಸೆವೆನ್. ಹಾಂ
ಡಬಲ್ ಸೆವೆನ್ ಅಲ್ರಿ, ಅದು ಆಕಿಂದು ಚಪ್ಪಲ್ ನಂಬರ್.
ಹಾಂ ಹಾಂ
ಮತ್ತು ನೀವೇನು ತಿಳ್ಕೊಂಡ್ರಿ?
ನಾ ನಾ ಏನು ತಿಳ್ಕೊಲಿ, ನೀ ಆಕಿದು ಫೋನ್ ನಂಬರ್ ಕೊಡ್ತಿದ್ದು ನಾನು ತಿಳ್ಕೊಂಡಿದ್ದೆ.
ಆಕಿನ ಫೋನ್ ನಂಬರ್ ಯಾಕೆ ನಾ ಯಾಕೆ ಕೊಡಲಿ? ನೀವು ಮೊನ್ನೆ ನನ್ನ ಚಪ್ಪಲಿ ತಂದಿರಲ್ಲ, ನನ್ನ ಥರನೇ ಅದೇ ಥರ ಚಪ್ಪಲ್ ಆಕಿಗೂ ಬೇಕತ್ತು.
ಹಾಂ ಹಾಂ
ಏಳು ನಂಬರ್ ಚಪ್ಪಲ್ ತೊಗೊಂಬಂದು ಅದಕ್ಕೆ ಆಕಿ ನಂಬರ್ ಕೊಡ್ತೀನಿ ಅಂದೆ ನಿಮ್ಗೆ ಬಾಂಡೆ ಒಗ್ಗಣಗನ.
ನನಗೆ ಆಕಿ ಫೋನ್ ನಂಬರ್ ಕೊಡ್ತೀನಿ ಅಂತ ನಾನು ತಿಳ್ಕೊಂಡಿದ್ದೆ. ಈಕಿ
ಯಾಕೆ ಆಕಿಂದು ಫೋನ್ ನಂಬರ್ ಬೇಕಾಗಿತ್ತು ನಿಮ್ಗೆ?
ನನಗೇನು ಗೊತ್ತು, ನೀ ಫೋನ್ ನಂಬರ್ ಕೊಡ್ತಿದ್ದು ನಾ ಪಟ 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 ಅದು ಒಗ್ಯಾಣ ಅದು ಕುಸ ಮುಸ್ರಿ ಎಲ್ಲ ಮಾಡ್ಕೇಸಿ ಇಲ್ಲಿ ಬಂದೆ. ನೀ ಆಕಿ ಚಪ್ಪಲಿ ನಂಬರ್ ಕೊಡ್ಲಾಕತ್ತಿದ್ದಿ ಯಾಕೆ?
ಈಗ ಒಂದು ಕೆಲಸ ಮಾಡ್ರಿ, ಆಕೆ ನಂಬರ್ಗಪ್ಪ ಬಾ ಕೊಡ್ತೀನಿ.
ಹಾಂ
ನಿಮ್ಮ ನಂಬರ್ ಬೇಕು ಆಕಿಂದು, ಆಕೆ ನಂಬರ್ ಮನ್ಯಾಗ ಒಬ್ಬಾಕಿದ್ದೀನಿ ಸಾಕಾಗಿಲ್ಲ ನಿನಗೆ?
ಹೊಡಿಬೇಡ.
ಹಾಂ, ಮನ್ಯಾಗ ಒಬ್ಬಾಕಿದ್ದೀನಿ ಸಾಕಾಗಿಲ್ಲ ಸಾಕಾಗಿಲ್ಲ ಮನ್ಯಾಗ ಒಬ್ಬಾಕಿ. ಹಾಂ, ನಾ ನನ್ನ ನಂಬರ್ ಬೇಕಾಗಿಲ್ಲ, ಮತ್ತೊಬ್ರ ನಂಬರ್ ಬೇಡ್ತಿ. ಹಾಂ, ನಮ್ಮ ಮನ್ಯಾಗ ಇದೀನಿ ಸದ್ದ ನಾನು ಬಿಟ್ಟು ಕೆಸ್ರ ಚಂದಾಗಿ ಬಂದಾನೆ ಇಲ್ಲ ಕೆಸ್ರ. ಆಕಿನ ಮೊಬೈಲ್ ನಂಬರ್ ಕೊಡು, ನಾ ಮಾಡ್ಕೋತೀನಿ ತಂದ ಕೆಸರು. ನಾ ನನ್ನ ನಂಬರ್ ಬೇಕಾಗಿಲ್ಲ, ಮತ್ತೊಬ್ರ ನಂಬರ್ ಬೇಡ್ತಿ. ಹಾಂ, ನಮ್ಮ ಮನ್ಯಾಗ ಇದೀನಿ ಸದ್ದ ನಾನು ಬಿಟ್ಟು ಕೆಸ್ರ ಚಂದಾಗಿ ಬಂದಾನೆ ಇಲ್ಲ ಕೆಸ್ರ. ಆಕಿನ ಮೊಬೈಲ್ ನಂಬರ್ ಕೊಡು, ನಾ ಮಾಡ್ಕೋತೀನಿ ತಂದ ಕೆಸರು. ನಂಬರ್ ಬೇಕಂತ ಆಕಿನ ನಂಬರ್ ಯಾಕೆ? ಊರ್ ಮಂದಿ ನಂಬರ್ ಬ್ಯಾಡ ಏನು ನಿನಗೆ? ಹಾಂ, ಎಲ್ಲಿಟ್ಟು ಬುದ್ಧಿ ನಾಲ್ಕು ಮಕ್ಕಳಾಗ್ಯಾವ. ಹಾಂ, ಎಲ್ಲ ಬಿಡ್ಕೆ ನಂಬರ್ ಅದಕ್ಕೆ ಅವಸರ ಮಾಡಿ ಬಂದೆ ನಿನ್ನೆ ನೋಯ್ದು ನೀನು. ಹ್ಞೂ.
ಹಲೋ, ಆಂಬುಲೆನ್ಸ್ ಬರ್ರಲ್ಲ ಜಲ್ದಿ.